ಪ್ರೀತಿಯ ಶರಣ ಬಂಧುಗಳ ಅಂತರಾತ್ಮ ಚೇತನಕ್ಕೆ ವಚನಗಳು ವಿತ್ ಮುಗುಳುನಗೆ ಚಾನಲ್ ಕಡೆಯಿಂದ ಶರಣು ಶರಣಾರ್ಥಿಗಳು. ಇಂದಿನ ವಿಡಿಯೋದಲ್ಲಿ ಶ್ರೀ ಗುರು ಬಸವೇಶ್ವರರ ಅರ್ಥಪೂರ್ಣವಾದ ವಚನಗಳು. ಸಗಣಿಯ ಬೆನಕನ ಮಾಡಿ ಸಂಪಿಗೆ ಎರಳಲ್ಲಿ ಪೂಜಿಸಿದರೆ ರಂಜನೆಯುವುದಲ್ಲದೆ ಅದರ ಗಂಜಲ ಬಿಡದನ್ನ. ಮಣ್ಣ ಪ್ರತಿಮೆಯ ಮಾಡಿ ಮಜ್ಜನ ಕೆರೆದರೆ ನಿಚ್ಚ ಕೆಸರಹುದಲ್ಲದೆ ಅದರಚ್ಚಿಗ ಬಿಡದಣ್ಣ. ಲೋಕದ ಮಾನವರಿಗೆ ಶಿವದೀಕ್ಷೆಯ ಕೊಟ್ಟರೆ ಆ ಕೆಟ್ಟವನೇಕೆ ಸದ್ಭಕ್ತಹನು ಕೂಡಲ ಸಂಗಮ ದೇವ. ಬಸವಣ್ಣನವರ ಇನ್ನೊಂದು ವಚನ. ಕುಂಬಳಕಾಯಿಗೆ ಕಬ್ಬುಣದ ಕಟ್ಟ ಕೊಟ್ಟರೆ ಕೊಳೆಯುವುದಲ್ಲದೆ ಅದು ಬಲುಹಾಗಬಲ್ಲದೆ. ಅಳಿಮನದವಂಗೆ ದೀಕ್ಷೆಯ ಕೊಟ್ಟರೆ ಭಕ್ತಿ ಎಂತಹದ್ದು ಮುನ್ನಿನಂತೆ ಕೂಡಲ ಸಂಗಮ ದೇವಯ್ಯ, ಮನಹೀನನ ಮೀಸಲ ಕಾಯ್ದಿರಿಸಿದಂತೆ. ಬಸವಣ್ಣನವರ ಇನ್ನೊಂದು ವಚನ. ಬಲೆಗೆ ಸಿಕ್ಕ ಮೃಗದಂತೆ ನಾನಯ್ಯ, ಮರಿದಪ್ಪಿದ ಹುಲ್ಲೆಯಂತೆ ದೆಸೆ ದೆಸೆಗೆ ಬಾಯ ಬಿಡುತ್ತಿರುವೆನಯ್ಯ, ನಾನಾರು ಸಾರುವೆನಯ್ಯ, ತಾಯಾಗಿ ತಂದೆಯಾಗಿ ನೀನು ಸಕಲ ಬಂಧು ಬಳಗವೂ ನೀನೇ ಕೂಡಲ ಸಂಗಮ ದೇವ.